ನಮಸ್ಕಾರ ವೀಕ್ಷಕರೇ, JBM TVಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಶ್ರೀರಾಮಚಂದ್ರನು ಸೀತಾಮಾತೆಯನ್ನು ಹುಡುಕಿಕೊಂಡು ಹೊರಟಾಗ ಕರ್ನಾಟಕದ ಈ ಒಂದು ಸುಪ್ರಸಿದ್ಧ ಸ್ಥಳಕ್ಕೆ ಭೇಟಿ ನೀಡಿ ಶಬರಿ ನೀಡಿದಂಥ ಆತಿಥ್ಯವನ್ನು ಸ್ವೀಕರಿಸಿ ಬೋರೆ ಹಣ್ಣುಗಳನ್ನು ತಿಂದು ಆಕೆಗೆ ಮುಕ್ತಿಯನ್ನು ಕರುಣಿಸಿದ್ದ. ಆ ಬೋರೆ ಶ್ರೀರಾಮಚಂದ್ರನು ಬೋರೆ ಹಣ್ಣುಗಳನ್ನು ತಿಂದಂಥ ಮರವಿರುವ ಕ್ಷೇತ್ರ ಇಂದಿಗೂ ವಿಶೇಷವಾಗಿದೆ. ಬನ್ನಿ, ಶ್ರೀರಾಮಚಂದ್ರನು ಸೀತೆಯನ್ನು ಹುಡುಕಿಕೊಂಡು ಹೊರಟಾಗ ಕರ್ನಾಟಕಕ್ಕೆ ಭೇಟಿ ನೀಡಿದ ಆ ಸ್ಥಳ ಯಾವುದು, ಎಲ್ಲಿದೆ, ಹೇಗಿದೆ, ಬನ್ನಿ ಈ ಒಂದು ವಿಶೇಷ ಸಂಚಿಕೆಯಲ್ಲಿ ನೋಡೋಣ.
ರಾಮಾಯಣದಲ್ಲಿ ಬರುವ ರಾಮ ಹಾಗೂ ಶಬರಿ ಕತೆ ನಾವೆಲ್ಲರೂ ಕೇಳಿದ್ದೇವೆ, ಓದಿದ್ದೇವೆ. ಅಯೋಧ್ಯೆಯ ಮರ್ಯಾದೆ ಪುರುಷೋತ್ತಮ ರಾಮನ ಬರುವಿಕೆಗಾಗಿ ಶಬರಿ ಹಗಲಿರುಳು ಕಾಯ್ದ ಪ್ರಸಂಗ ಇತಿಹಾಸ ಪುಟಗಳಲ್ಲೂ ಉಲ್ಲೇಖವಾಗಿದೆ. ಕೊನೆಗೂ ಶಬರಿಗೆ ರಾಮನ ದರ್ಶನವಾಗುತ್ತದೆ. ಆತನಿಗೆ ಪ್ರೀತಿಯಿಂದ ಬೋರೆಹಣ್ಣು ನೀಡುತ್ತಾಳೆ. ಭಕ್ತೆ ಶಬರಿ ನೀಡಿದ ಹಣ್ಣು ಹಂಪಲುಗಳನ್ನು ಸೇವಿಸಿ ರಾಮ ತನ್ನ ಹಸಿವು ನೀಗಿಸಿಕೊಂಡು ನಂತರ ಶಬರಿಗೆ ಮುಕ್ತಿಯನ್ನು ನೀಡಿದ ಐತಿಹಾಸಿಕ ಸ್ಥಳವೇ ಶಬರಿಕೊಳ್ಳ. ಈ ಶಬರಿಕೊಳ್ಳ ಇರುವುದು ಕರ್ನಾಟಕದ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸೂರ್ಯಬಾನ್ ಊರಿನ ಪಕ್ಕದಲ್ಲಿ. ಸೂರ್ಯಬಾನ್ ಗ್ರಾಮದಿಂದ 3 ಕಿಲೋಮೀಟರ್ ಕ್ರಮಿಸಿದರೆ ಸಾಕು, ಎದುರಾಗುವುದೇ ಶಬರಿಕೊಳ್ಳ. ಶಬರಿ ದೇವಿ ಸೂರ್ಯಬಾನ್ ಗ್ರಾಮದ ಪಶ್ಚಿಮಕ್ಕಿರುವ ಎರಡು ಬೆಟ್ಟಗಳ ಸಂಧಿಸುವ ಕಣಿವೆ ಪ್ರದೇಶದ ಸುಂದರ ಪ್ರಾಕೃತಿಕ ತಾಣದಲ್ಲಿ ನೆಲೆಸಿದ್ದಾಳೆ. ಜಕಣಾಚಾರಿ ಉಳಿಯೇಟಿನಿಂದ ನಿರ್ಮಾಣಗೊಂಡಿರುವ ಭವ್ಯ ದೇವಾಲಯವು, ಎರಡು ಪುಷ್ಕರಣಿಗಳು, ಶ್ರೀರಾಮನಿಗೆ ಬೋರೆಹಣ್ಣು ನೀಡಿದ ಮರಗಳು, ಮಳೆಗಾಲದಲ್ಲಿ 200 ಅಡಿ ಮೇಲಿಂದ ಧುಮುಕುವ ಜಲಧಾರೆ ಶಬರಿಕೊಳ್ಳಕ್ಕೂ ಇತಿಹಾಸಕ್ಕೂ ಇರುವ ನಂಟಿಗೆ ಪುರಾವೆಗಳು. ರಾಮ ಬಂದೂರಿಗೆ ರಾಮದುರ್ಗ ಎಂದು ಸಹ ಹೆಸರು ಬಂದಿದೆ ಎನ್ನಲಾಗಿದೆ.
ರಾಮಾಯಣ ಕಾಲದ ರಾಮನ ಹೆಜ್ಜೆಗಳು ಬೆಳಗಾವಿ ಜಿಲ್ಲೆಯ ರಾಮದುರ್ಗದ ಶಬರಿಕೋಳದಲ್ಲಿ ಸಹಿತ ಮೂಡಿವೆ. ಯಾಕಂದ್ರೆ ಯಾವಾಗ ಸೀತಾಪಹರಣ ಆಗ್ತೈತಿ, ಆ ಸೀತೆಯನ್ನು ಹುಡುಕುತ್ತಾ ಬಂದ ರಾಮ ಉತ್ತರದಿಂದ ದಕ್ಷಿಣಕ್ಕೆ ಬರ್ತಾರೆ. ಆವಾಗ ಕಾಡಿನಲ್ಲಿರುವಂಥ ಅವ ಕೆಲವು ಮಂದಿ ಸುಳುವು ಕೊಡ್ತಾರೆ. ರಾಮದುರ್ಗದ ಬಳಿ ಇರುವ ಈಗಿನ ಶಬರಿ ಕೊಳದಲ್ಲಿ ಶಬರಿ ನಿನಗಾಗಿ ಕಾಯ್ತಾ ಇದ್ದಾಳೆ, ಅಲ್ಲಿ ಹೋಗು ಅಂದಾಗ ರಾಮ ಅಲ್ಲಿ ಹೋಗ್ತಾನೆ. ಶಬರಿ ಎಷ್ಟೋ ವರ್ಷಗಳಿಂದ ಅಲ್ಲಿ ಕಾಯ್ತಿರ್ತಾಳೆ, ರಾಮನ ಬರುವಿಕೆಗೆ ಕಾಯ್ತಿರ್ತಾಳೆ. ಅಲ್ಲಿ ಬೋರೆ ಹಣ್ಣೆಲ್ಲ ಆರಿಸಿ ಆರಿಸಿ ಅಲ್ಲಿ ಇಟ್ಕೊಂಡು ಕೂತಿರ್ತಾಳೆ. ಅವನು ಬೋರೆ ಸಿವಿ ಬೋರೆ ಹಣ್ಣುಗಳನ್ನು ಆರಿಸಿಟ್ಟಾಗ ಅಲ್ಲಿ ರಾಮ ಬರ್ತಾನೆ, ಆಕಿ ಧನ್ಯ ಆಗಿಬಿಡ್ತಾಳೆ. ರಾಮನಿಗೆ ಶಬರಿ ಅವಳಿಗೆ ಹಣ್ಣು ಕೊಟ್ಟ ತನ್ನ ಜೀವನ ಪಾವನ ಆಯ್ತು ಅಂತ ತಿಳ್ಕೊತಾಳೆ. ಆಮೇಲೆ ಇದೇ ಶಬರಿ ಕೊಟ್ಟ ಸುಳುವಿನ ಮೇರೆಗೆ ರಾಮ ಅಂಜನಾದ್ರಿ ಬೆಟ್ಟಿಗೆ ಹೋಗ್ತಾನೆ. ಅಲ್ಲಿ ಹನುಮಂತ ಕಾಯ್ತಿರ್ತಾನೆ. ಅಲ್ಲಿ ಹನುಮಂತ ಅವನ ಸೇವೆಗೆ ನಿಲ್ತಾನೆ. ಆಮೇಲೆ ಶ್ರೀಲಂಕಾ ಅಂದ್ರೆ ಆಗಿನ ಲಂಕೆಗೆ ಹೋಗಿ ಅಪಹರಿಸ್ಕೊಂಡು ಹೋಗಿರ್ತಾರೆ ರಾವಣ. ಆಮೇಲೆ ಸೀತೆಯನ್ನು ಹುಡುಕು ಸಲುವಾಗಿ ಆ ಕಡೆ ಹೋಗ್ತಾನಂತ ಒಂದು ಪೌರಾಣಿಕದ ಕಥೆ ಇದೆ. ಹೀಗಾಗಿ ಶಬರಿಕೊಳ್ಳದ ಬಗ್ಗೆ ಅನೇಕ ಪೌರಾಣಿಕ ಕಥೆಗಳಿದ್ರು ಸಹಿತ ಈ ಹಿಂದೆ ರಾಮಾಯಣ ಸೀರಿಯಲ್ ದೂರದರ್ಶನದಲ್ಲಿ ಬಂದಾಗ ಅದರ ನಿರ್ಮಾಪಕರಾದಂಥ ರಾಮಾನಂದ ಸಾಗರ್ ಅವರು ಒಮ್ಮೆ ಸ್ಟೇಟ್ಮೆಂಟ್ ಕೊಟ್ಟರು, ಖರೇ ಶಬರಿಕೊಳ್ಳ ಅಂದ್ರೆ ಬೆಳಗಾವಿ ಜಿಲ್ಲೆಯ ರಾಮದುರ್ಗ ಶಬರಿಕೊಳ್ಳ ಅಂತ ಹೇಳಿದರೆ. ಇದರಿಂದ ರಾಮದುರ್ಗದ ಬಳಿ ಇರುವಂಥ ಶಬರಿಕೊಳ್ಳಕ್ಕೆ ಒಂದು ಪೌರಾಣಿಕ ಇತಿಹಾಸ ಇದೆ ಅಂತ ಹೇಳ್ಬೋದು.
ಶಬರಿ ಮೂಲತಃ ಛತ್ತೀಸ್ಗಢ ರಾಜ್ಯದವಳು. ತನ್ನ ಮದುವೆ ನಿಶ್ಚಯವಾದ ದಿನದಂದು ತಂದೆ ನೂರಾರು ಕುರಿಮರಿಗಳನ್ನು ಬಲಿಕೊಟ್ಟು ಅವುಗಳ ತಲೆಗಳಿಂದ ತಳಿರು ತೋರಣಗಳನ್ನು ನಿರ್ಮಾಣ ಮಾಡಿದ್ದನಂತೆ. ಇದರಿಂದ ಮಾನಸಿಕವಾಗಿ ಕುಗ್ಗಿದ ಶಬರಿ, ನನ್ನಿಂದ ನೂರಾರು ಪ್ರಾಣಿಗಳು ಜೀವ ಕಳೆದುಕೊಂಡವು, ಹೀಗಾಗಿ ಮದುವೆಯೇ ಬೇಡವೆಂದು ತನ್ನ 14ನೇ ವಯಸ್ಸಿನಲ್ಲಿ ರಾಜಮನೆತನದ ರಾಣಿಯಾಗಿದ್ದ ಶಬರಿ ಅರಮನೆಯನ್ನು ತೊರೆದು ದೇಶ ಪರ್ಯಟನೆ ಕೈಗೊಳ್ಳುತ್ತಾಳೆ. ಈ ಸಂದರ್ಭದಲ್ಲಿ ಈಗಿನ ಶಬರಿಕೊಳ್ಳದ ಮಾತಂಗಿ ಮುನಿಗಳ ಆಶ್ರಮಕ್ಕೆ ಬಂದು ನೆಲೆಸುತ್ತಾಳೆ. ಶಬರಿಯ ಭಕ್ತಿ ಶ್ರದ್ಧೆಗೆ ಮೆಚ್ಚಿದ ಮುನಿಗಳು ಆಶ್ರಮಕ್ಕೆ ಶ್ರೀರಾಮ ಬರುತ್ತಾನೆ, ನಿನಗೆ ದರ್ಶನ ನೀಡುತ್ತಾನೆ, ಎಲ್ಲಿಯೂ ಹೋಗಬೇಡ ಕಾಯಿ ಎಂದು ಕಿಷ್ಕಿಂಧೆಗೆ ಹೊರಟು ಹೋಗುತ್ತಾರೆ. ಇತಿಹಾಸದ ಪುಟಗಳಲ್ಲಿ ನುಡಿದಂತೆ ಸೀತೆಯನ್ನು ಹುಡುಕುತ್ತಾ ಶಬರಿಕೊಳ್ಳಕ್ಕೆ ಶ್ರೀರಾಮನ ಆಗಮನವಾಗುತ್ತದೆ. ಶಬರಿಗೆ ಶ್ರೀರಾಮನ ದರ್ಶನವಾಗುತ್ತದೆ. ರಾಮ ಆಕೆಯ ಭಕ್ತಿಗೆ ಮೆಚ್ಚಿ ಏನು ವರಬೇಕು ಕೇಳು ಎಂದು ಹೇಳುತ್ತಾನೆ. ಶ್ರೀರಾಮನ ತೊಡೆಯ ಮೇಲೆ ಮಲಗಿ ಪ್ರಾಣ ಬಿಡುವ ಬಯಕೆಯನ್ನು ತಿಳಿಸುತ್ತಾಳೆ. ರಾಮನ ತೊಡೆಯ ಮೇಲೆ ಮಲಗಿದ್ದಾಗ ರಾಮನು ಸುತ್ತಲೂ ನೀರಿಗಾಗಿ ವೀಕ್ಷಿಸಿದನು. ನೀರು ಕಂಡು ಬರದೇ ಇದ್ದಾಗ ಬಾಣ ಪ್ರಯೋಗಿಸಿ ತನ್ನ ಬಿಲ್ವವಿದ್ಯೆಯ ಮೂಲಕ ನೀರು ತರಿಸಿದನೆಂಬ ಪ್ರತೀತಿ ಹೊಂದಿದೆ. ಇದಕ್ಕೆ ತಕ್ಕಂತೆ ಎರಡು ಹೊಂಡಗಳು ಸಾಕ್ಷಿಯಾಗಿ ಇಲ್ಲಿವೆ. ಇಂದಿಗೂ ಜೀವಜಲದಿಂದ ತುಂಬಿಕೊಂಡಿವೆ. ಅದರಲ್ಲೂ ಗಣಪತಿ ಹೊಂಡದ ನೀರು ಎಂದಿಗೂ ಬರಿದಾಗಿಲ್ಲ. ಮತ್ತೊಂದು ಶ್ರೀರಾಮನ ಶಬರಿ ಮೇಲೆ ಬೋರೆ ಹಣ್ಣುಗಳನ್ನು ನೀಡಿದ ಮರಗಳು ಈಗಲೂ ಇದೆ ಎಂದು ಗ್ರಾಮಸ್ಥರ ನಂಬಿಕೆ ಇದೆ. ರಾಮ ಮತ್ತು ಶಬರಿಯ ಭೇಟಿಗೆ ಸಾಕ್ಷಿಯಾದ ಈ ಸ್ಥಳವೇ ಸದ್ಯದ ಶಬರಿಕೊಳ್ಳ ಎಂದು ಪ್ರಸಿದ್ಧಿ ಪಡೆದಿದೆ. ಸುತ್ತಮುತ್ತಲಿನ ಜನರು ದೇವಸ್ಥಾನಕ್ಕೆ ಭಕ್ತಿಯಿಂದ ನಡೆದುಕೊಳ್ಳುತ್ತಾರೆ. ಅಷ್ಟೇ ಅಲ್ಲದೆ ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಕೇರಳ ಹೀಗೆ ದೇಶದ ನಾನಾ ಭಾಗಗಳಿಂದ ನೂರಾರು ಸಾಧು ಸಂತರು ಬಂದು ಶಬರಿ ಸನ್ನಿಧಿಯಲ್ಲಿ ಜಪತಪಗೈದು ಪುನೀತರಾಗುತ್ತಾರೆ.
ಚಿದಾನಂದ ತಾಂಬೆ.
ನಮ್ಮ ಹೆಸರು ಏಗಪ್ಪ ಪುಂಡ್ಲಿಕಪ್ಪ ಯಾತ್ನವ್ರು.
ರಾಮ ಬಂದಂಥ ಜಾಗ ರೀ. ಪ್ರತಿ ಶ್ರಾವಣ ಮಾಸದಲ್ಲಿ ಈ ಕಾರ್ಯಕ್ರಮಗಳು ಮತ್ತು ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಇರ್ತದೆ. ವಿಶೇಷ ಅಂದರೆ ರಾಮ ಶಬರಿ ರಾಮನ ಸಲುವಾಗಿ ಕಾದಂಥ ಜಾಗ ಇದು ಸ್ಥಾನ. ಮಾತಂಗ ಮಹರ್ಷಿಗಳು ಈ ಸ್ಥಾನಕ್ಕೆ ಬಂದಿದ್ದರು. ಆ ಸಮಯದಲ್ಲಿ ಶಬರಿ ರಾಮನ ಕಾಯ್ದಂಥ ಸಮಯದಲ್ಲಿ ಅವರು ರಾಮ ಮತ್ತು ಲಕ್ಷ್ಮಣರು ಶಬರಿ ಹಣ್ಣನ್ನು ಸಿಹಿ ನೋಡಿ ಕೊಡ್ತಿರ್ತಾರೆ. ಆ ತೊಗೊಂಡಂಥ ಹಣ್ಣನ್ನು ತಿಂದು ಆಮೇಲೆ ದಾಹ ಆಗಿರ್ತೈತಿ, ನೀರು ಕುಡಿಬೇಕಂದ್ರೆ ನೀರು ಇರೋಂಗಿಲ್ಲ. ಆವಾಗ ಇವೆರಡು ಹೊಂಡವನ್ನು ಅವರು ತಮ್ಮ ಬಾಣದಿಂದ ಹೊಡೆದು ಪ್ರಭು ಶ್ರೀರಾಮಚಂದ್ರರು ನೀರನ್ನು ಇದು ಮಾಡ್ತಾರೆ. ಆವಾಗ ಈ ಹೊಂಡದಿಂದ ನೀರು ಬರ್ತೈತಿ, ನೀರು ಸೇವನೆ ಮಾಡ್ತಾರೆ. ಈ ಥರದ್ದು ವಿಶೇಷತೆಗಳಂತೂ ಭಾಳ ಐತಿ. ಆದ್ರೆ ಈ ರಾಮ ಬಂದಿರೋ ಜಾಗ ಇರೋದ್ರಿಂದ ಯಾವಾಗಲೂ ಇಲ್ಲಿ ಮನಃಶಾಂತಿ ಮತ್ತು ಖುಷಿ ಅನ್ನೋದು ಯಾವಾಗಲೂ ಇರುತ್ತದೆ. ಈ ಬರೋ ಭಾರತ ಹುಣ್ಣಿಮೆಗೆ ಇದು ಆ ಟೈಮಿಗೆ ಜಾತ್ರೆ ಇರ್ತೈತಿ. ಇಡೀ ಈ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಬಂದು ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ಎಲ್ಲವೂ ಒಂದು ಖುಷಿ ಮತ್ತು ಸಂತೋಷವಾಗಿರುತ್ತೆ.
ಶಬರಿ ಮಾತಾನ ಇತಿಹಾಸ ಹೇಳಬೇಕು ಅಂತಂದರೆ, ಶಬರಿ ಮಾತಾ ಛತ್ತೀಸ್ಗಢದಿಂದ ಬಂದವರು ಇಲ್ಲಿಗೆ. ಅವರು ಅಲ್ಲಿಂದ ಇಲ್ಲಿ ಬರಲಿಕ್ಕೆ ಒಂದು ಕಾರಣ, ಅವರು 14 ವರ್ಷದವರಿದ್ದಾಗ ಅವರು ಶಬರ ಮಹಾರಾಜನ ಮಗಳು ಶಬರಿ ಮಾತಾ. ಅವ್ರ ಎಂಗೇಜ್ಮೆಂಟಿಗೆ ಅವರಲ್ಲಿ ಪ್ರಾಣಿ ಬಲಿ ಕೊಡೋದು ನೋಡಿಬಿಟ್ಟು ಅವರಿಗೆ ಜೀವನದಲ್ಲೇ ಜಿಗುಪ್ಸೆಯಾಗಿ, ನನ್ನ ಒಂದು ಇದಕ್ಕಾಗಿ ಇಷ್ಟೊಂದು ಪ್ರಾಣಿಗಳ ಬಲಿ ಬೇಡ ಅಂತ ಹೇಳಿಬಿಟ್ಟು ಜಿಗುಪ್ಸೆಗೊಂಡು ಜೀವನ ಮೇಲೆ ಜಿಗುಪ್ಸೆಗೊಂಡು ಅಲ್ಲಿಂದ ಬರ್ತಾಯಿದ್ರು. ಅಲ್ಲಿಂದ ಹಂಗೆ ಜಂಗಲ್ನಲ್ಲಿ ಅಡ್ಡಾಡ್ತಾ ಅಡ್ಡಾಡ್ತಾ ಇಲ್ಲಿಗೆ ಬಂದು ವಾಸ ಆದರು. ಇಲ್ಲಿ ಬಂದು ವಾಸ ಆಗಲಿಕ್ಕೆ ಒಂದು ಕಾರಣ ಇದೆ. ಇಲ್ಲೇ ಮಾತಂಗ ಮುನಿಗಳಂತ ಒಬ್ಬರು ಮಹರ್ಷಿಗಳು ತಪಸ್ಸು ಮಾಡ್ತಾಯಿದ್ರು. ಅವರ ಆಶ್ರಮಕ್ಕೆ ಅವರಿಗೆ ಭೇಟಿಯಾದಾಗ ಅವರು ಮಾತಂಗ ಮುನಿಗಳು ತಮ್ಮ ಆಶ್ರಮದಲ್ಲೇ ಶಬರಿ ಮಾತಾನ ಇಟ್ಕೊಂಡ್ಬಿಟ್ಟು ಅವಳ ಎಲ್ಲ ಇತಿಹಾಸವನ್ನು ಕೇಳ್ಕೊಂಡ್ಬಿಟ್ಟು ಅವಳಿಗೆ ಆಶೀರ್ವಾದ ಮಾಡಿ ಒಂದು ತಮ್ಮ ತಪಶಕ್ತಿಯನ್ನೆಲ್ಲ ಆಕೆಗೆ ಧಾರೆ ಎರೆದು, ಇಲ್ಲೇ ನೀ ತಪಸ್ಸು ಮಾಡ್ಕೋತಾ ಹೋಗುವ, ನಾವು ಮುಂದೆ ಕಿಷ್ಕಿಂಧೆ ಹೋಗ್ತೀವಿ, ನಿನಗೆ ರಾಮನ ದರ್ಶನ ಆಗ್ತದೆ, ರಾಮ ಇಲ್ಲಿ ಬರ್ತಾನೆ, ನಿನ್ನ ದರ್ಶನ ಕೊಡ್ತಾನೆ ಅಂತ ಹೇಳ್ತಾರೆ. ಆಮೇಲೆ ಆಯಿತು ಸರಿ ಅಂತ ಹೇಳ್ಬಿಟ್ಟು ಶಬರಿ ಮಾತಾ ಅಲ್ಲಿಂದ ರಾಮನ ಬರುವಿಕೆಗಾಗಿ ಕಾಯ್ತಾ ಇಲ್ಲೇ ತಪಸ್ಸು ಮಾಡ್ತಾ ಮಾಡ್ತಾ ಇದ್ಲು. ರಾಮ ಏನು ಮಾಡ್ತಾರೆ ಅಂತಂದರೆ, ಅವರು ತಮ್ಮ ಅರಣ್ಯಕಾಂಡದೊಳಗೆ ಅವರು ಪಂಚವಟಿಯಿಂದ ಇಲ್ಲಿ ಆರಂಭ ಆಗ್ತದೆ ಅವ್ರದ್ದು ಅರಣ್ಯಕಾಂಡ, ಇಲ್ಲಿ ಶಬರಿವನಕ್ಕೆ ಮುಕ್ತಾಯ ಆಗ್ತದೆ. ಅವರು ಅಲ್ಲಿಂದ ಸೀತಾನ್ವೇಷಣೆಗಾಗಿ ಇಲ್ಲಿ ಬರ್ತಾ ಬರ್ತಾ ಇಲ್ಲಿ ಬಂದಾಗ ಶಬರಿ ಮಾತಾ ದರ್ಶನ ಕೊಡ್ತಾರೆ. ಶಬರಿ ಮಾತನ ಎಲ್ಲ ಇತಿಹಾಸ ಕೇಳ್ಕೊಂಡ್ಬಿಟ್ಟು ತಮ್ಮ ದಿವ್ಯದೃಷ್ಟಿಯಿಂದ ಎಲ್ಲ ವಿಚಾರ ಮಾಡಿಕೊಂಡು ಅವಳಿಗೆ ಆಶೀರ್ವಾದ ಮಾಡ್ತಾರೆ ಮತ್ತು ಮುಕ್ತಿ ಕೊಡ್ತಾರೆ. ಶಬರಿ ಮಾತಾ ದಿನ ರಾಮನ ಬರುವಿಕೆಗಾಗಿ ಕಾಯ್ತಾ ಇದ್ಲು. ಅವಳಿಗೆ ಅವರು ಬಂದಾಗ ರಾಮನಿಗೆ ಬೋರೆ ಹಣ್ಣು ಕೊಡ್ತಾರೆ. ಬೋರೆ ಹಣ್ಣು, ಸಿಹಿಯಾದ ಬೋರೆ ಹಣ್ಣುಗಳನ್ನು ಕಚ್ಚಿ ತಿಂದು ಸಿಹಿ ಇದ್ದಿದ್ದಷ್ಟೇ ಬೇರೆ ಇಟ್ಟು ಹುಳಿ ಇದ್ದಿದ್ದೆಲ್ಲ ಬೇರೆ ತೆಗೆದು ಸಿಹಿಯಾದ ಬೋರೆ ಹಣ್ಣುಗಳನ್ನು ರಾಮನಿಗೆ ಕೊಡ್ತಾರೆ. ಮತ್ತು ಸೀತಾಮಾತನ ಯಾರು ಅಪಹರಿಸ್ಕೊಂಡು ಹೋಗಿದ್ದಾರೆ, ಎಲ್ಲಿ ಹೋಗಿದ್ದಾರೆ, ಯಾವ ದಿಕ್ಕಿದೆ, ಏನಿದೆ ಎಲ್ಲ ರಾಮನಿಗೆ ಶಬರಿ ಮಾತಾ ಹೇಳ್ತಾಳೆ.
ಮುಂದೆ ಅವರು ಕಿಷ್ಕಿಂಧೆ ಹೋಗ್ತಾರೆ ರಾಮ ಲಕ್ಷ್ಮಣರು. ಇಲ್ಲೇ ಶಬರಿ ಮಾತಾ ಮುಂದೆ ಇಲ್ಲೇ ತಪಸ್ಸು ಮಾಡ್ಕೊತ ಇಲ್ಲೇ ಮುಕ್ತಿ ಹೊಂದ್ತಾಳೆ. ಅವಳ ನೆನಪಿಗಾಗಿ ಈ ದೇವಾಲಯ ಇದೆ. ಈ ದೇವಾಲಯನ ಇವರು ಜಕಣಾಚಾರ್ಯ, ಅಮರಶಿಲ್ಪಿ ಜಕಣಾಚಾರ್ಯವರು ಕಟ್ಟಿದ್ದು. ಇದನ್ನು ಕಟ್ಟಿಸಿದ್ದು ಬಾದಾಮಿ ಚಾಲುಕ್ಯರಾದಂಥ ಎರಡನೇ ಪುಲಕೇಶಿ ಮಹಾರಾಜರು ಕಟ್ಟಿಸಿದ್ದು. ಬನಶಂಕರಿ ಅವರ ಕುಲದೇವತೆ. ಆ ಒಂದು ಸವಿನೆನಪಿಗಾಗಿ ಅವರು ಈ ಜಾಗದೊಳಗೆ ಬನಶಂಕರಿ ಮೂರ್ತಿ ಅಂತ ಸ್ಥಾಪನೆ ಮಾಡಿದರು. ಶಬರಿ ಮಾತಾ ಅಂತ ನಾವು ಅದಕ್ಕೆ ಕರೆಯೋದು ಇವಾಗ. ಮುಂದೆ ಇಲ್ಲಿ ಎರಡು ಹೊಂಡ ಇದೆ ನೀರಿಗೆ ಕುಡಿಲಿಕ್ಕೆ ಒಂದು ಸಣ್ಣ ಹೊಂಡಿದೆ. ಆಮೇಲೆ ಇಲ್ಲಿ ಕಾರ್ತಿಕ ಮಾಸದಲ್ಲಿ ಉತ್ಸವಗಳಾಗ್ತವೆ, ಶ್ರಾವಣ ಮಾಸದೊಳಗೆ ಉತ್ಸವಗಳಾಗ್ತವೆ. ಆಮ್ಯಾಗ ಭಾರತ ಹುಣ್ಣಿಮೆಗೆ ಜಾತ್ರೆ ಆಗ್ತದೆ. ಆಮೇಲೆ ಆ ಟೈಮ್ದೊಳಗೆ ಇಲ್ಲಿ ಕೆಲವೊಂದು ಅಂಗಡಿಗಳು ಹಾಕ್ತಾರೆ. ಬಂದ ಪ್ರವಾಸಿಗರಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆನೂ ಇದೆ, ನೀರಿನ ವ್ಯವಸ್ಥೆ ಇದೆ. ಹಿಂದೆ ಪಾತಾಳ ಗಂಗೆ ಅಂತ ಒಂದಿದೆ, ಅಲ್ಲೇ ಮಾತಂಗ ಮುನಿಗಳು ಇದ್ದಂಥ ಜಾಗ. ಇಷ್ಟು ನಮಗೆ ಗೊತ್ತಿದ್ದ ಮಾತಿಗೆ ಇದು ಶಬರಿಬನದ ಒಂದು ಇತಿಹಾಸ.
ಇದೇ ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾನ ನಡೆಯಲಿದ್ದು, ಅಲ್ಲಿಗೂ ಶಬರಿಕೊಳ್ಳದ ಜೀವಜಲ ಮತ್ತು ಮಣ್ಣನ್ನು ತೆಗೆದುಕೊಂಡು ಹೋಗಲಾಗಿದೆ. ಒಟ್ಟಾರೆ ಶಬರಿ ನೆಲೆ ನಿಂತ ಸ್ಥಳಕ್ಕೆ ಭಕ್ತರು, ಪ್ರವಾಸಿಗರು ಮನಸೂರೆಗೊಳ್ಳುವಂತಹ ತಾಣವಾಗಿದ್ದು, ಪ್ರಕೃತಿ ಸೊಬಗು ನೋಡುಗರನ್ನು ಮೂಕಮಂತ್ರರನ್ನಾಗಿಸಿದೆ.
ಪ್ರಿಯ ವೀಕ್ಷಕರೇ, JBM TV ಕನ್ನಡಕ್ಕೆ ಸ್ವಾಗತ. JBM digital cable network ಹಾಗೂ ಇಂಟರ್ನೆಟ್ ಸರ್ವಿಸ್, ಗಾಂಧಿನಗರ, ರಾಮದುರ್ಗ. ನಿಮ್ಮ ಮನೆ, ಆಫೀಸ್, ಬ್ಯಾಂಕುಗಳು, ಕಂಪ್ಯೂಟರ್ ಸೆಂಟರ್ ಇತ್ಯಾದಿ ಎಲ್ಲದಕ್ಕೂ ಕೇಬಲ್ ಮುಖಾಂತರ ಫಿಟ್ ಇಂಟರ್ನೆಟ್ ಸೌಲಭ್ಯ 30ರಿಂದ 100, 200, 300 ಸ್ಪೀಡ್ನಲ್ಲಿ ಇಂಟರ್ನೆಟ್ ಸರ್ವಿಸ್ ಪ್ರಾರಂಭವಾಗಿದೆ. ಆಸಕ್ತರು ಕೂಡಲೇ ಸಂಪರ್ಕಿಸಲು ವಿನಂತಿ. 24 hours unlimited free calls and network course India. ಇದು BSNL 3300 GB at 30 MB speed, ಇದು 449 ರೂಪಾಯಿ. ಅದೇ ರೀತಿಯಾಗಿ 3300 GB at 6 MB fast, ಇದು 599 ರೂಪಾಯಿ. ಅದೇ ರೀತಿಯಾಗಿ ಸೂಪರ್ ಸ್ಟಾರ್ 2 2000 GB, ಇದು at 150 MB fast 949 ರೂಪಾಯಿ. ಅದೇ ರೀತಿಯಾಗಿ 3300 GB calls, ಇದು at 200 MB fast, ಇದು 999 ರೂಪಾಯಿ. ಅದೇ ರೀತಿಯಾಗಿ 1000 GB calls, 1000 GB, ಇದು RS 777 ರೂಪಾಯಿ. ಸೂಪರ್ ಸ್ಟಾರ್ 1000 GB, ಇದು at 100 MB fast, ಇದು 779 ರೂಪಾಯಿ. 3300 GB ಇದು 3300 GB at 100 MB fast, ಇದು 1277 ರೂಪಾಯಿ. 4000 GB ಇದು at 300 MB fast, ಇದು 1477 ರೂಪಾಯಿ. ಅದೇ ರೀತಿಯಾಗಿ 3300 GB at 100 MB fast, ಇದು 777 ರೂಪಾಯಿ. ಮತ್ತು ಫೈಬರ್ ವೈರ್ಸ್ ಪ್ಲಸ್ 1500 GB ಇದು at 100 MB fast, ಇದು 849 ರೂಪಾಯಿ. ಅದೇ ರೀತಿಯಾಗಿ 4500 GB ಇದು at 300 MB fast, ಇದು 1999 ರೂಪಾಯಿ. ಅದೇ ರೀತಿಯಾಗಿ 5000 GB ಇದು at 300 MB fast, ಇದು 2499 ರೂಪಾಯಿ. ಈ ರೀತಿಯಾದಂಥ ಇದು ಬೇರೆ ಬೇರೆಯಾಗಿ ನೀವು ಪಡೆಯಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ JBM digital cable network, ಇದಕ್ಕೆ ಕಾಲ್ ನಂಬರ್ಸ್ ಇವೆ 6363179075. ಇದಕ್ಕೆ ಸಂಪರ್ಕಿಸಲು ತಮ್ಮಲ್ಲಿ ವಿನಂತಿಸಲಾಗಿದೆ. ಅದೇ ರೀತಿಯಾಗಿ I1 now in Ramdurg, ರಾಮದುರ್ಗದಲ್ಲಿ ಪ್ರಾರಂಭವಾಗಿರುವಂಥದ್ದು. 100% ಇದು ಸರ್ವಿಸ್ ಇದೆ. 24x7 service ಕೊಡ್ತಾ ಇದ್ದಾರೆ. High speed residential and commercial broadband. ಇದಕ್ಕೇನೈತಿ ನೀವು ಸಂಪರ್ಕಿಸಬೇಕಾದಂಥ ಈಗಾಗಲೇ ತಮಗೆ ಕಾಲ್ ನಂಬರ್ಸ್ ಕೊಟ್ಟಿದ್ದೇನೆ. ಇದು ಏನಂತಂದ್ರೆ ಸ್ಪೀಡ್ 40 Mbps, ಇದು 30 ದಿನಗಳಿಗೆ 589 ರೂಪಾಯಿ. ಅದೇ ರೀತಿ 90 ದಿನಕ್ಕೆ 1766 ರೂಪಾಯಿ. 60 Mbpsಗೆ 707 ರೂಪಾಯಿ 30 ದಿನಗಳಿಗೆ. ಅದೇ ರೀತಿಯಾಗಿ 100 Mbps ಇದು 949 ರೂಪಾಯಿ, 90 ದಿನಕ್ಕೆ 2828 ರೂಪಾಯಿ. ಅದೇ ರೀತಿಯಾಗಿ 150 Mbpsಗೆ 30 ದಿನಕ್ಕೆ 1179 ರೂಪಾಯಿ ಆದರೆ 90 ದಿನಗಳಿಗೆ 3536 ರೂಪಾಯಿ. ತಾವು ಸಂಪರ್ಕಿಸಬೇಕಾದ ವಿಳಾಸ ಅಥವಾ ಕಾಲ್ ನಂಬರ್ಸ್ 9535809833 ಹಾಗೂ 9108831.